ನನ್ನ ಕ್ಷೇತ್ರದಲ್ಲಿ ಇಡೀ ರಾಜ್ಯದ ಬಗ್ಗೆ ತಾಲೂಕುಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನು ಉನ್ನತೀಕರಿಸಲಿಕ್ಕೆ ಎಷ್ಟು ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ಅದನ್ನು ಪ್ರಶ್ನೆಯನ್ನು ಕೇಳಿದ್ದೆ. ಆದರೆ ಅದರಲ್ಲಿ ನನ್ನ ಜಿಲ್ಲೆ ಒಳಗೆ, ಗದಗ ಜಿಲ್ಲೆ ಒಳಗೆ ಅವರು ಕೊಟ್ಟಿರುವಂಥ ಜನಸಂಖ್ಯೆ ಅಂದರೆ ಸಮತಟ್ಟ ಪ್ರದೇಶದಲ್ಲಿ 1,20,000 ಅಂತ ಹೇಳ್ತಾರೆ. ಅದರ ಜೊತೆಲೆ ಗುಡ್ಡುಗಾಡು ಗಿರಿಜನ ಪ್ರದೇಶಗಳಲ್ಲಿ 80,000 ಜನಸಂಖ್ಯೆ ಹೊಂದಿರುವಂಥ ಒಂದು ಪ್ರದೇಶದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಮಾಡಬೇಕನ್ನೋ ಒಂದು ಉತ್ತರವನ್ನು ನೀಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಹಿಂದೆ ಏನು ಹೊಸದ ಶಿರಹಟ್ಟಿ ತಾಲೂಕು ಇರುವಂಥ ಸಮಯದಲ್ಲಿ ಒಂದು ಲಕ್ಷ್ಮೇಶ್ವರದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಟ್ಟಿದ್ದರು. ಈಗ 4-5 ವರ್ಷದಿಂದ ಲಕ್ಷ್ಮೇಶ್ವರ ತಾಲೂಕು ಆಗಿರೋದ್ರಿಂದ ಅಲ್ಲಿ ತಾಲೂಕು ಆಸ್ಪತ್ರೆ ಆಗಬೇಕು ವಿನಃ ಸಮುದಾಯ ಆರೋಗ್ಯ ಕೇಂದ್ರ ಆಗಬಾರ್ದು. ಅದರಿಂದ ಒಂದು ಹೊಸದು ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಡಬೇಕಂತೇಳಿ ನಾನು ಮಾನ್ಯ ಸಚಿವರನ್ನು ಕೇಳಿ ಬಯಸ್ತೀನಿ.